ಸೊ ಆಲ್ಮೋಸ್ಟು ಹೆಣ್ಮಕ್ಳೆಲ್ಲ ಬಂದ್ಬಿಟ್ಟು ಮೂವಿ ನೋಡಿ, ಹಳ್ಳಿಗಳಲ್ಲಿ ಇರೋಂಥ ಹೆಣ್ಮಕ್ಳು ಸಿಟಿ ಬಂದ್ಬಿಟ್ಟು ಯಾವ ರೀತಿ ಮೋಸ ಹೋಗ್ತಾರೆ ಅದನ್ನ ಈ ಮೂವಿಲೆಲ್ಲನೂ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಒಂದು ಹೆಣ್ಮಗಳು ತನಗೆ ಮೋಸ ಆಯಿತು ಅಂತ ಸುಮ್ಮನೆ ಕೂರಲ್ಲ. ಆಮೇಲೆ ಅವಳಿಗೆ ಸಂದೇಶ ಅನ್ನೋ ಒಂದು ಕ್ಯಾರೆಕ್ಟರ್ ಇದೆ, ಅದರಲ್ಲಿ ತುಂಬ ಕ್ಯಾರೆಕ್ಟರ್ ಮಾತ್ರ ತುಂಬ ಇಷ್ಟ ಆಯಿತು, ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಅದೇ ರೀತಿ ಎಲ್ರಿಗೂ ಸಪೋರ್ಟ್ ಮಾಡಿ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಬಂದ್ಬಿಟ್ಟು ಮೂವಿನ ನೋಡಿ, ನಿಮಗೆಲ್ಲ ಇದರಿಂದ ತುಂಬ ಒಂದು ಒಳ್ಳೆ ಮೆಸೇಜ್ ಸಿಗುತ್ತೆ. ಎಲ್ಲರೂ ಒಂದೇ, ಜಾತಿ ಜಾತಿ ಅಂತ ಇದು ಮಾಡಕ್ಕೆ ಹೋಗಕ್ಕೆ ಹೋಗಬೇಡಿ. ಸೊ ಈ ಮೂವಿನ ತುಂಬ ಚೆನ್ನಾಗಿ ತೋರಿಸಿದಂಥ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ, ಪ್ರೊಡ್ಯೂಸರ್ಗೆ ಮತ್ತು ಆ್ಯಕ್ಟ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನನ್ನ ಇಲ್ಲಿ ಕರೆಸ್ಬಿಟ್ಟು ಮೂವಿನ ಇದು ಮಾಡೋದಕ್ಕೆ ನಂಗೆ ಸಪೋರ್ಟ್ ಮಾಡಿದಂಥ ಪ್ರೊಡಕ್ಷನ್ ಮ್ಯಾನೇಜರು ನಮ್ಮ ಬಾಬು ಸರು ಅವ್ರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದ್ಬಿಟ್ಟು ಸಪೋರ್ಟ್ ಮಾಡಿ. Thank you. ತುಂಬ ಚೆನ್ನಾಗಿ ಬಂದಿದೆ.
ಜೈ ಭೀಮ್.
ಯಾವ ರೀತಿ ಮೋಸ ಹೋಗ್ತಾರೋ ಅದನ್ನ ಈ ಮೂವಿಲಿ ಕ್ಲಿಯರ್ ಆಗಿ ತೋರಿಸಿದ್ದಾರೆ.
ಸರ್, ಏನು ಇಷ್ಟ ಆಯ್ತು ಮೂವಿಲಿ?
ಪ್ರತಿಯೊಬ್ಬ ಬಡವರಿಗೂ ನ್ಯಾಯ ಸಿಗಲಿ
ಸೊ ಯಾರು ಹೆಣ್ಮಕ್ಳು ಸಿಟಿಗೆ ಬಂದ್ಬಿಟ್ಟು ಯಾರ್ಯಾರನ್ನ ನಂಬ್ಕೊಂಡ್ಬಿಟ್ಟು ನಿಮ್ಮ ಜೀವನ ಹಾಳು ಮಾಡ್ಕೋಬೇಡಿ.
ಇಂಥ ಚಿಕ್ಕ ತುಂಬ ಕಡು ಬಡವರು ಕೂಡ ನ್ಯಾಯ ಸಿಗ್ತಾ ಇದೆ ಇದರ ನಂಬಿಕೆ.
ನಿಮ್ಮನ್ನ ನಂಬ್ಕೊಂಡು ನಿಮ್ಮ ತಂದೆ ತಾಯಿ ಕಷ್ಟಪಟ್ಟು ದುಡಿದ್ಬಿಟ್ಟು ನಿಮ್ಮನ್ನ ಓದಕ್ಕೆ ಕೆಲಸಕ್ಕೆ ಅಂತ ಕಳ್ಸಿರ್ತಾರೆ. ಸೊ ಅವ್ರ ಮರ್ಯಾದೆ ತೆಗೆಯುವಂತ ಕೆಲಸ ಮಾಡಕ್.
ಮೂವಿ ತುಂಬಾ ಚೆನ್ನಾಗಿದೆ ಸರ್. ಎಲ್ಲ ಹೆಣ್ಮಕ್ಳಿಗೆಲ್ಲ ಒಂದು ಒಳ್ಳೆ ಮೆಸೇಜ್ ಇದೆ. ಎಲ್ಲ ಸಿನಿಮಾ ಬಂದು ಚೆನ್ನಾಗಿ ನೋಡಿ, ಎಲ್ಲ ಆಕ್ಟಿಂಗ್ ಸೂಪರ್ ಆಗಿ ಮಾಡಿದ್ದಾರೆ. ಜಾತಿ ಬಗ್ಗೆ ಎಲ್ಲ ಜಾಸ್ತಿ ಇದು ಮಾಡ್ತಾ ಇದ್ದಾರೆ. ಅವರೆಲ್ಲ ಬಂದು ಫಿಲಿಮ್ ನೋಡಿ ಅವರಿಗೆ ಬುದ್ಧಿ ಕಲಿಬೇಕು ಅಂತ ನಾವು ಹೇಳ್ಕೊಂತ ಇದ್ದೀವಿ.
ಮೇಡಮ್, ಇದು ಮೂವಿ ಹೆಣ್ಣು ಮಕ್ಕಳಿಗೆ ಒಂದು ಒಳ್ಳೆ ಸಂದೇಶ ಇದೆ. ದಯವಿಟ್ಟು ಹೆಣ್ಮಕ್ಳೆಲ್ಲ ಬಂದು ನೋಡ್ಬೇಕಂತ ಕೇಳ್ಕೊಂತೀನಿ. ಮತ್ತೆ ನಮ್ಮ ಮೇಲೆ ಶೋಷಣೆ ಆಗಿರೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮೇನಾಗಿ ಹೆಣ್ಮಕ್ಳು ನೋಡಬೇಕು ಮೇಡಮ್, ಯಾಕಂದರೆ ಈಗಿನ ಜನ್ರೇಷನ್ ಎಲ್ಲ ಲವ್ಗೆ ಈ ಥರ ಅಡಿಕ್ಟ್ ಆಗಿ ಈ ಥರ ಆಗ್ತಾ ಇದೆ. ಹೆಣ್ಮಕ್ಳು ನೋಡಿದ್ರೆ ಒಳ್ಳೆ ಚಿತ್ರ.
ಜಾತಿ ಮತ ಅಂತ ಹೇಳೋರಿಗೆ, ನಮ್ಮ ಹೆಣ್ಣು ಮಕ್ಕಳಿಗೆ ಜಾತಿ ಗೀತಿ ಅನ್ನೋರಿಗೆ, ನಮ್ಮ ಡಾಕ್ಟರ್ ಅಂಬೇಡ್ಕರ್ಗೆ ಹೆಣ್ಣು ಮಕ್ಕಳಿಗೆ ಛತ್ರಿ ಹಿಂಸ, ಜಾತಿ ಲಿಂಗಾಯತರು ಆರು ಬ್ರಾಹ್ಮಣರು ಭೀಮಣರು ಅನ್ನೋರಿಗೆ ಅವರಿಗೆ ಬೆಲೆ ಕೊಡೋ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಜೈ.
ಮೂವಿ ಸರ್, ಇದು ಒಂದು ಜಾತಿ ಬಗ್ಗೆ, ಸಂವಿಧಾನ ಬಗ್ಗೆ ತೆಗೆದಿರೋ ಮೂವಿ. ಒಂದು ಹೆಣ್ಣು ಮಗಳಿಗೆ ಏನು ಇದಾದ್ರೆ ಬಡವ್ರ ಹೆಣ್ಮಗಳು ಬಂದು ಹೆಂಗೆ ಚೆನ್ನಾಗಿ ರಿವ್ಯೂ ಮಾಡಬೇಕು, ಆ ರೀತಿ ಚೆನ್ನಾಗಿ ಒಂದು.
ಮೂವಿ ಸೂಪರ್. ಜಾತಿ ಬಗ್ಗೆ ಒಂದು, ಹುಡುಗಿ ಬಗ್ಗೆ ಒಂದು ಸೂಪರ್ ಆಗೈತೆ. ಯಾಕೆಂದರೆ ಬಡ ಹುಡುಗಿ ಮದುವೆ ಆಗಿ ಏನೇನು ಮಾಡ್ತಾರೆ ದೊಡ್ಡವರು ಅನ್ನೋದು ಸಖತ್ ತೋರಿಸ್ಯಾರೆ. ಫಿಲಮ್ ಸೂಪರ್ ಆಯ್ತು ಸರ್.
ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಬೆಲೆ ಕೊಡಬೇಕು ಸರ್.
ಫಿಲಮ್
ಮೂವಿ ಹೇಗಿತ್ತು? ನಿಂತ್ಕೊ ಇಲ್ಲಿ.
ಸೂಪರ್, ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಚೆನ್ನಾಗೈತೆ, ಚೆನ್ನಾಗಿದೆ ಮೇಡಮ್ ಮೂವಿ ಚೆನ್ನಾಗೈತೆ, ಸೂಪರ್ ಆಗೈತೆ. ನೋಡಬೇಕು ಜನ, ನೋಡಬೇಕು, ಸಹಕಾರ ಕೊಡಬೇಕು. ಹೊಸಬ್ರು ಪ್ರೊಡ್ಯೂಸರು ಎಲ್ಲ ಇದು ಮಾಡಬೇಕು. ಎಲ್ಲ ನೀವೆಲ್ಲ ವಿಡಿಯೋರೆಲ್ಲ ಸಪೋರ್ಟ್ ಮಾಡಬೇಕು, ಎಲ್ಲ ಒಳ್ಳೇದಾಗಬೇಕು.
ನೋಡ್ತಿದ್ದವ್ರು ಎಲ್ಲರೂ ಬಂದು ಮೂವಿ ನೋಡಬೇಕು.
ಹೆಣ್ಮಕ್ಳ ಪರವಾಗಿ ನಿಂತ್ಕೊಂತ ಯಾವ ಥರ?
ಹೆಣ್ಮಕ್ಳಿಗೆ ಏನಾಗಬೇಕು ಅದು ಕಾನೂನು ಪ್ರಕಾರ ಸೂಪರಾಗಿ ಮಾಡಿದ್ದಾರೆ.
ನನ್ನ ಹೆಸರು. ಹಾಂ, ಚೆನ್ನಾಗಿತ್ತು ಮೇಡಮ್. ನಮಗೆ ಲಾಸ್ಟಲ್ಲಿ ಆ ನ್ಯಾಯ ಕೊಡಿಸೋದು ಸೀನ್ ಇಷ್ಟ ಆಯಿತು. ನಾವು ತುಂಬ ದೂರದಿಂದ ಬಂದು ಈ ಫಿಲಮ್ ನೋಡೋದಕ್ಕೆ ಆನೇಕಲ್ ಪಕ್ಕದಲ್ಲಿ ತಳಿಯಿಂದ ಬಂದಿದ್ವಿ. ತುಂಬ ಚೆನ್ನಾಗಿ ಇಷ್ಟ ಆಯಿತು ಮೂವಿ. ಚೆನ್ನಾಗಿ ಮೂಡಿ ಬಂದಿದೆ. ಇದು ಸಕ್ಸಸ್ ಆಗುತ್ತೆ ಅಂತ ಗ್ಯಾರಂಟಿ ನಾನು.
ಸೊ ಕತೆ ಹೆಂಗ?
ಕತೆ ಚೆನ್ನಾಗಿದೆ ಸರ್. ಅದೇ ಸಂವಿಧಾನದ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ. ಸಂವಿಧಾನ ಒಂದು ಪವರ್ಫುಲ್ ಟೂಲ್ ಅಂತ ಹೇಳಿದ್ದಾರೆ. ಸೊ ಇಷ್ಟ ಆಯ್ತು ಸರ್.
ಹಿಡ್ಕೊಳ್ಳಿ, ಏನು ಹೇಳಿ ನಿಮಗೆ ಸಿನಿಮಾ ನೋಡೋದಲ್ಲ ನಿಮಗೆ.
ಅಲ್ಲ, ಬೇಡ ಬೇಡ, ಹಂಗೆ ಈ ಕಡೆ
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಹಿಡ್ಕೊಳ್ಳೋದಲ್ಲ ಬೇಡಣ.
ಏಯ್, ಈ ಕಡೆ
ಇದೇನು
ಇದೇನು ಚಿಟ್ ಚಾಟ್ ಮಾಡ್ತಾ ಇದ್ದೀರಾ?
ಸಿನಿಮಾದಲ್ಲಿ ಏನು ಸಂದೇಶ ಇದೆ?
ಮಾಮೂಲು ಜಾತಿ ಬಗ್ಗೆ
ಹಾಂ, ಅಂದರೆ ಈಗಲೂ ಜಾತಿ ಇದೆ ಅಂತೀರಾ? ಜಾತಿ ಇಲ್ಲ.
ಒಂದೇ ಒಂದೇ
ಮತ್ತೆ ಯಾಕೆ ಸಿನಿಮಾ ತೆಗ್ದಿದ್ದೀರಾ ಜಾತಿ ಇಲ್ಲದೆ ಆದ್ರೂ?
ತೆಗೆದಿಲ್ಲ, ಒಂದು
ಹಾಂ ಹಾಂ, ಅಲ್ಲ, ಸಿನಿಮಾದಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು?
ಮೆಸೇಜ್ ಅಂತ ಏನಾದ್ರು ಮೆಸೇಜ್ ಇದೆಯಾ ಅದರಲ್ಲಿ? ಓಕೆ ಓಕೆ ಬಿಡಿ.
ತುಂಬ ಚೆನ್ನಾಗಿದೆ. ಆದಷ್ಟು ಬಂದು ಫಿಲಮ್ ಥಿಯೇಟರ್ಗೆ ನೋಡಿ. ಹೆಣ್ಮಕ್ಳಿಗೊಂದು ತುಂಬ ಬಹಳ ಮೆಸೇಜ್, ತುಂಬ ಒಳ್ಳೆ ಮೆಸೇಜ್ ಇದೆ. ಹಾಗಾಗಿ ಬಂದು ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ.
ಈಗಿನ ಜನ್ರೇಷನ್ಗೆ ಕರೆಕ್ಟಾಗಿ ಆಪ್ಟ್ ಆಗಿದೆ ಮೂವಿ. ಎಲ್ಲರೂ ಬಂದು ನೋಡಬೇಕು. ಹೆಣ್ಮಕ್ಳು ಹೇಗೆ ಲವ್ ಮಾಡಿದಾಗ ಒಬ್ಬರ ಜೊತೆ ಹೇಗೆ ಮೂವ್ ಆಗಬೇಕು, ಹೇಗೆ ಒಬ್ಬರನ್ನ ನಂಬಬೇಕು, ನಂಬಾರ್ದು ಅನ್ನೋದನ್ನ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಒಳ್ಳೆ ಮೆಸೇಜ್ ಇರೋ ಮೂವಿ.
ವಿಶೇಷವಾದಂಥ ಕ್ಯಾರೆಕ್ಟರ್ ಮಾಡಿದ್ದೀರಾ
ಹಾಂ ಸರ್.
ಸರ್. ಸಿನಿಮಾದಲ್ಲಿ ಒಂದು ಸಾಮಾಜಿಕ ಬದಲಾವಣೆ ಮಾಡುವಂಥ ಒಂದು ಕ್ಯಾರೆಕ್ಟರ್ ಮಾಡಿದ್ದೀರಾ.
ಹಾಂ ಸರ್.
ಈ ಕ್ಯಾರೆಕ್ಟರ್ಗೂ ನಿಮ್ಮ ವಾಸ್ತವ ಜೀವನಕ್ಕೂ ಏನು ಹೇಳ್ತೀರಾ ಸರ್?
ಸರ್, ಇದು ಆ್ಯಕ್ಚುಲಿ ಮೂವಿ ನೋಡಿ ತುಂಬ ಖುಷಿ ಆಯಿತು. ನಾನು ಇದು ಆ್ಯಕ್ಟಿವ್ ಮಾಡಿ ನಾನು ಗೊತ್ತಿಲ್ಲ, ನಾನು ನೋಡಿದ ಅದಕ್ಕೆ ನಾನು ತುಂಬ ಚೆನ್ನಾಗಿ ಆ್ಯಕ್ಟಿವ್ ಮಾಡಿ. ನಾನು ಫಸ್ಟ್ ಟೈಮ್ ಮೋಸ್ಟ್ಲಿ ಇದು 8 ಮೂವಿ ಆಯಿತು. ಇದು ಕನ್ನಡ ಫೋರ್ತ್ ಮೂವಿ. ಈ ಮೂವಿಲಿ ನಾನು ಆ್ಯಕ್ಟಿಂಗ್ ಮಾಡಿ ಗೊತ್ತಿಲ್ಲ. ಇದು ಮೇನ್ ಕಾರಣ ಡೈರೆಕ್ಟರ್ ಸರ್ ಭಾಸ್ಕರ್ ಸರ್ ಅವರೇ ನಾವು ಫುಲ್ ಸಪೋರ್ಟ್ ಮಾಡಿದ್ದಾರೆ, ಫುಲ್ ಫ್ರೀಡಮ್ ಇದ್ದಾರೆ. ಆಮೇಲೆ ಈ ಮೂವಿ ಫಸ್ಟಿನಿಂದ ಸ್ಟಾರ್ಟಿಂಗ್ ನೋಡಬೇಕು. ಈ ಸಿಟಿಸನ್ಲಿಗೆ ತುಂಬ ಚೆನ್ನಾಗಿ ಮೆಸೇಜ್ ಬಂದಿದೆ. ಇವಾಗ ಎಲ್ಲರೂ ದೊಡ್ಡ ಡಿಫ್ರೆಂಟ್ ನಮ್ಮ ದೊಡ್ಡವರು ಚಿಕ್ಕವರು ನೋಡಿದ್ದಾರೆ. ಆ ಡಿಫ್ರೆಂಟ್ ಈ.
ಇಂಥ ಒಂದು ಚಿತ್ರವನ್ನು ಧೈರ್ಯ ಮಾಡಿ ತೆಗೆದಿರುವಂಥ ಅಶೋಕ್ ಸರ್ಗೆ, ಇಂಥ ಒಂದು ನಿರ್ದೇಶನ ಮಾಡಿರುವಂಥ ನಿರ್ದೇಶಕರಿಗೆ, ಇಂಥ ಒಂದು ಖಳನಟನಾಗಿ ಬಂದಿರುವಂಥ ಖಳನಟರಿಗೆ
ನೋಡಿ ಇದನ್ನು ಯಶಸ್ವಿಗೊಳಿಸಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ.
ಮಾತಾಡಿ ಸರ್.
ಸಿನಿಮಾ ತುಂಬ ಚೆನ್ನಾಗಿದೆ. ಸಾಮಾನ್ಯವಾಗಿ ಕನ್ನಡ ಚಿತ್ರರಂಗದಲ್ಲಿ ಇದು ಮೇ ಬಿ ಫಸ್ಟ್ ಟೈಮ್ ಅಂದ್ಕೊಳ್ತೀನಿ ಈ ಥರ ಒಂದು ಸಿನಿಮಾ ಮಾಡಿರೋದು. ತುಂಬ ಕೆಳ ಸಮುದಾಯಗಳ ಬಗ್ಗೆ ಒಂದು ಕಥೆಯನ್ನು ಬರೆದು ಮತ್ತು ಸಂವಿಧಾನದ ಒಂದು ಶಕ್ತಿಯನ್ನು ತುಂಬ ನೀಟಾಗಿ ತುಂಬ ಅರ್ಥಪೂರ್ಣವಾಗಿ ಇದನ್ನು ವಿವರಿಸಿ ಈ ಸಿನಿಮಾದಲ್ಲಿ ಹೇಳ್ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲ ಈ ಸಿನಿಮಾ ನೋಡಿ ಇದನ್ನು ಸಕ್ಸಸ್ಗೊಳಿಸಬೇಕಾಗಿ ನಾನು ಪ್ರತಿಯೊಬ್ಬರಲ್ಲೂ ವಿನಂತಿಸ್ಕೊಳ್ತಾ ಇದ್ದೀನಿ. ಜೈ ಭೀಮ್.
ಏನು ಸಬ್ಜೆಕ್ಟನ್ನು ಫೋಕಸ್ ಮಾಡಿದ್ದೀರಾ?
ಏನು ಸರ್ ಇದು ಜಾತಿ, ಬರೀ ಜಾತಿ ಬಗ್ಗೆನೇ ಇದು ಮಾಡಿದ್ದಾರೆ. ಅದೇ ಕರೆಕ್ಟು, ಅವ್ರು ಮಾಡೋದು ರಾಂಗ್.
ಅಂದ್ರೆ ಸಿನಿಮಾದಲ್ಲಿರೋ ಸಬ್ಜೆಕ್ಟು ಈ ವಾಸ್ತವದಲ್ಲಿ ಇದೆ ಅಂತೀರಾ?
ಹಾಂ, ಹೌದಿದೆ.
ಖಂಡಿತ.
ಹಾಂ, ಖಂಡಿತ ಇದೆ, ಇದೆ ಇದೆ ಇದೆ.
ಸಂವಿಧಾನ ಏನು ಅಂತ ಎತ್ತು ತೋರಿಸಿದ್ದಾರೆ.
ಹಾಂ, ತೋರಿಸಿದ್ದಾರೆ ನಿಜ. ಅಂತಾರೆ ಜೈಲರು, ನೀವು ನೋಡ್ಲೇಬೇಕು ಅಂತ. ನನಗಾಗಿದೆ 18 ಏಜು, ನನಗಾಗಿದೆ 18 ಏಜು. ಈ movie what a message, what a message. ದಯವಿಟ್ಟು ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಈ ಸಿನಿಮಾನ ಎಲ್ಲ ಹುಡುಗಿರು ನೋಡಲೇಬೇಕು. ಸಿಟಿ ಹುಡುಗಿರು ನೋಡ್ತೀರಾ ಪರವಾಗಿಲ್ಲ, ಹಳ್ಳಿ ಹುಡುಗರು ನೋಡ್ಲೇಬೇಕೇ ಬೇಕು. ಯಾಕಂದರೆ ಯಾವ ಥರ ಊರಿಂದ ಏನೋ ಪಾಪ ಅಪ್ಪ ಅಮ್ಮ ಬಂದು ಇನ್ನೇನೋ ಕೆಲಸ ಮಾಡ್ಕೊಂಡು ಆರಾಮಾಗಿ ಜೀವನ ಮಾಡ್ತಾ ಇರ್ತಾರೆ. ನಮ್ಮಂಥ ಸಿಟಿ ಹುಡುಗರು ಬಂದು ಅವ್ರನ್ನ ಲವ್ ಮಾಡೋದು, ಅದೆಲ್ಲ ಮಾಡೋದು, ಅವ್ರನ್ನ ಯೂಸ್ ಮಾಡ್ಕೊಳೋದು, ಅದೆಲ್ಲ ದೊಡ್ಡ ತಪ್ಪು. ಫಸ್ಟು ಹಳ್ಳಿ ಹುಡುಗರು ಹೆಂಗಿರಬೇಕು ಸಿಟಿ ಹುಡುಗರ ಜೊತೆ ಅನ್ನೋ ಕಲಿಯೋ ಫಿಲಮು. ದಯವಿಟ್ಟು ಬಂದು ಎಲ್ಲ ನೋಡಬೇಕು ಅಷ್ಟೇ ಕೇಳ್ಕೊಳೋದು.
ಇನ್ನೊಂದೆರಡು ಡೈಲಾಗ್ ಹಾಕಿ.
ಸರ್.